ದೆಹಲಿಯಿಂದ ಹಿಡಿದು ಡಚ್ಚರು, ಪೋರ್ಚುಗೀಸರು, ಇಂಗ್ಲೀಷು, ಫ್ರೆಂಚರು ಇಡೀ ಏಷ್ಯಾ ಖಂಡದೊಳಗಡನೆ ಈ ಅಫಜಲ್ ಖಾನ ಮತ್ತು ಶಿವಾಜಿ ಮಹಾರಾಜರ ಮಧ್ಯದ ಹೋರಾಟದೊಳಗೆ ಯಾರು ಯಾರ ತಲೆನ ತರ್ತಾರ ಅಂತ ಎಲ್ಲರೂ ತುದಿಗಾಲಿನಿಂದ ಕಾತ್ರದಿಂದ ಕಾಯ್ತಿರ್ತಾರೆ. ಅಂತಹ ದಿನ ಬಂದದೀಗ. ಯಾವುದು? ಹದಿನಾರು ನೂರ ಐವತ್ತೊಂಬತ್ತು ನವೆಂಬರ್ ಹತ್ತು ಅಫಜಲ್ ಖಾನ ಮತ್ತು ನಮ್ಮ ಶಿವಾಜಿ ಮಹಾರಾಜರು ಒಬ್ರಿಗೊಬ್ರು ಎದುರುಗೊಂಡಾರ. ಮಂಟಪದೊಳಗೆ ಅಫಜಲ್ ಖಾನ ಬರ್ತಾನ, ಆ ಶಿವಾಜಿ ಮಹಾರಾಜರು ಮತ್ತು ಅಫಜಲ್ ಖಾನ್ ಮಧ್ಯೆ ಒಂದು ಸ್ವಲ್ಪ ಮಾತಿನ ಚಕಮಕಿ ಆಗ್ತದೆ. ಆದಾಗ ಅಫಜಲ್ ಖಾನನಿಗೆ ಈ ನಮ್ಮ ಶಿವಾಜಿ ಮಹಾರಾಜರ ಭಯದ ಮರ್ಮ ಅರ್ಥ ಆಗಿ ಅವನಿಗೆ ಆಶ್ಚರ್ಯ ಆಗೋಗ್ಬಿಡ್ತು. ಓ, ಈ ವೃದ್ಧ ಬ್ರಾಹ್ಮಣ ಗೋಪಿನಾಥ ಪಂತ್ರು ಮತ್ತು ಈ ಶಿವಾಜಿ ಮಹಾರಾಜರ ತಂತ್ರಗಾರಿಕೆಗೆ ನಾನು ಏಕಾಂಗಿಯಾಗಿ ಇಲ್ಲಿ ಬಂದು ಸಿಕ್ಕಾಕೊಳ್ಳಂಗೆ ಆಯಿತು ಅನ್ನೋದ್ರದ್ದು ಅರ್ಥ ಅಫಜಲ್ ಖಾನಗ ಆಗ್ತದೆ. ಆದರೂ ಅವನು ವಿಚಾರ ಮಾಡ್ತಾನ, ಈಗ ಇನ್ನು ನನ್ನ ದರ್ಪ ನಡೆಯಂಗಿಲ್ಲ, ಯಾಕಂದ್ರೆ ಶಿವಾಜಿ ಒಬ್ಬನೇ ಇದ್ದಾನೆ ಒಳಗಡೆ, ಹೆಂಗರೆ ಮಾಡಿ ಸಂಚು ರೂಪಿಸಿ ಅವನನ್ನು ನಾನು ಮುಗಿಸ್ಬೇಕು ಅಂತ ವಿಚಾರ ಮಾಡಿ ಕೂತಿರ್ತಾನಲ್ರಿ. ಎದ್ದೇಳ್ತಾನ, ಎದ್ ಏನು ಸ್ಮೈಲ್ ಕೊಟ್ಕೊಂಡು ಒಂದು ನಕ್ಕೊಂಡು ಎದ್ದು ನಮ್ಮ ಶಿವಾಜಿ ಮಹಾರಾಜರಿಗೆ ಹೇಳ್ತಾನೆ, ಏನಪ್ಪ ಅಂತಂದ್ರೆ, ಶಿವಾಜಿ ನನ್ನ ಜೋಡಿ ನೀನು ಬಿಜಾಪುರಕ್ಕೆ ಬಾ, ಆದಿಲ್ ಶಾಗ್ ಹೇಳಿ ನಿನಗೆ ನಾನು ಕ್ಷಮಾ ಮಾಡಿಸ್ತೀನಿ, ಏನೂ ಕಾಳಜಿ ಮಾಡ್ಬೇಡ, ಅವ್ರ ಮುಂದೆ ಬಂದು ತಲೆ ತಗ್ಗಿಸಿ ನನ್ನನ್ನು ಕ್ಷಮಾ ಮಾಡ್ರಿ ಅಂತ ನೀನು ಕೇಳು. ಏನು ನೀನು ಕೋಟೆ ಕೊತ್ತಲೆಗಳನ್ನು ವಶಪಡಿಸ್ಕೊಂಡಿಲ್ಲ ಈ ಆದಿಲ್ ಶಾಹಿಂದ, ಅವ್ರು ಅವು ಅವೆಲ್ಲ ನಿನಗೆ ವಾಪಸ್ ಸಿಗೋಂಗ ನಾನು ಮಾಡ್ತೀನಿ, ಬಾ ನನ್ನ ಜೋಡಿ ಅಂತ ಹೇಳಿ ಈ ಸ್ನೇಹದ ಸಂಕೇತವಾಗಿ ಬಂದು ನನ್ನನ್ನು ಅಪ್ಗೋ ಅಂಥೇಳಿ ಹಿಂಗೆ ಎರಡೂ ಕೈ ಮಾಡಿ ನಿಂದಿರ್ತಾನೆ. ನಮ್ಮ ಶಿವಾಜಿ ಮಹಾರಾಜರು ಸೂಕ್ಷ್ಮವಾಗಿ ಅಫಜಲ್ ಖಾನನ ಚಲನವಲನವನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ಅಫಜಲ್ ಖಾನ್ ನಿಂತಿರ್ತಾನೆ ರೀ, ಕೈ ಎರಡು ಹಿಂಗೆ ಮಾಡಿಕೊಂಡು ಬಂದು ನನ್ನ ಅಪ್ಕೋ ಅಂತ ಹೇಳ್ತಾನೆ. ಶಿವಾಜಿ ಮಹಾರಾಜರು ಹೋಗ್ತಾರೆ. ಹೋಗ್ಬಿಟ್ಟು ಅದೇ ಅವರು ಆ ನಗುಮುಖ ನಗುಮುಖದಿಂದ ಹೋಗಿ ಪರಸ್ಪರ ಒಬ್ರಿಗೊಬ್ರು ಅಪ್ಕೋತಾರೆ. ಮೊದಲಿಗೆ ಏನಾಗ್ತದಪ್ಪ ಅಂತಂದ್ರೆ ಬಲಗಡೆಯಿಂದ ಶಿವಾಜಿ ಮಹಾರಾಜರು ಅಫಜಲ್ ಖಾನನನ್ನು ಅಪ್ಕೋತಾರೆ. ಆ ಅಪ್ಕೊಂಡಾಗ ನಮ್ಮ ಶಿವಾಜಿ ಮಹಾರಾಜರ ತಲೆ ಅಫಜಲ್ ಖಾನನ ತಲೆ ಎದಿಗೆ ತಾಕ್ತದೆ, ಎದಿಗೆ ಬಡಿತದೆ. ಅಂದ್ರೆ ಆ ಮಹಾದೈತ್ಯ ಆರೂವರೆ ಅಡಿ ಎತ್ತರದ ಅಫಜಲ್ ಖಾನನ ಮುಂದೆ ನಮ್ಮ ಶಿವಾಜಿ ಮಹಾರಾಜರು ಕುಬ್ಜರಾಗಿ ಕಾಣ್ತಾರೆ.
ಬಲಗಡೆ ಅಪ್ಕೊಂಡ್ರು, ಮತ್ತೆ ಪರಸ್ಪರ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಮತ್ತು ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ಎಡಗಡೆಗೆ ಅವನನ್ನು ಅಪ್ಕೊಳ್ಳಿಕ್ಕೆ ಮುಂದಾಗ್ತಾರೆ. ಆಗ ಅಫಜಲ್ ಖಾನ ಇದೇ ಸರಿಯಾದ ಟೈಮು ಅಂತ ಏನು ಮಾಡ್ತಾನ, ತನ್ನ ಬಲಿಷ್ಠವಾದ ಎಡತೋಳಿನಿಂದ ನಮ್ಮ ಶಿವಾಜಿ ಮಹಾರಾಜರು ಏನು ಹಿಂಗೆ ಬರ್ತಿರ್ತಾರಲ್ರಿ ಅಪ್ಕೊಳ್ಳಿಕ್ಕೆ ಎಡಕ್ಕೆ ಎಡಕ್ಕ, ತನ್ನ ಬಲಿಷ್ಠವಾದ ಎಡಗೈಯಿಂದ ಅವರ ಕುತ್ತಿಗೆನ ಹಿಡಿದು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾನ. ಹಿಡ್ಕೊಂಡಾಗ ಶಿವಾಜಿ ಮಹಾರಾಜರಿಗೆ ಏನೂ ಆಪ್ಷನ್ ಇಲ್ರಿ. ಯಾಕಂದ್ರೆ ಅಷ್ಟು ಮಹಾ ದೈತ್ಯ, ಆರೂವರೆ ಅಡಿ ಅಷ್ಟು ದೊಡ್ಡ ದೈತ್ಯ, ಇವ್ ಸಿಕ್ಕಾಕೊಂಡಾಗ ನಮ್ಮ ಶಿವಾಜಿ ಮಹಾರಾಜರು ಎಲ್ಲೂ ಅಳಗಾಡ್ಲಿಕ್ಕೂ ಆಗಂಗಿಲ್ಲ ರೀ. ಏನು ಮಾಡ್ತಾನೆ ಅಫಜಲ್ ಖಾನ, ಬಲಭಾಗಕ್ಕೆ ಕೈ ಹಾಕಿ ಸೊಂಟದೊಳಗೆ ಒಂದು ಕತ್ತಿ ಮುಚ್ಚಿಟ್ಕೊಂಡಿರ್ತಾನೆ ರೀ. ಆ ಕತ್ತಿನ ತೆಗೆದು ಶಿವಾಜಿ ಮಹಾರಾಜರಿಗೆ ಬೆನ್ನಿನ ಮೇಲೆ ಹೊಡಿತಾನೆ. ಹೊಡೆದಾಗ ಶಿವಾಜಿ ಮಹಾರಾಜರದು ಏನು ಹಾಕ್ಕೊಂಡಿರ್ತಾರಲ್ಲ ಅದು ಬಟ್ಟಿ ಬಟ್ಟಿ ಹರಿದು ಕಿರ್ರ ಅಂತ ಒಂದು ಸೌಂಡ್ ಬರ್ತದೆ. ಏನು ಉಕ್ಕಿನ ಕವಚ ಹಾಕ್ಕೊಂಡಿರ್ತಾರಲ್ಲ, ಆ ಉಕ್ಕಿನ ಕವಚದ ಸೌಂಡು ಕಿರ್ರ ಅಂತ ಬರ್ತದೆ. ನಮ್ಮ ಶಿವಾಜಿ ಮಹಾರಾಜರಿಗೆ ಏನೂ ಹಾನಿ ಆಗಂಗಿಲ್ಲ ರೀ, ಅಂಗಿ ಮಾತ್ರ ಹರಿತದವ್ರಿಗೆ. ಆಗ ನಮ್ಮ ಶಿವಾಜಿ ಮಹಾರಾಜರಿಗೆ, ಯಾಕಂದ್ರೆ ಈ ಬಲಿಷ್ಠವಾದ ಹಿಡಿತನ ಬಿಡಿಸ್ಕೋಬೇಕಲ್ಲ ಅವರು, ಏನು ಮಾಡ್ತಾರೆ ಅವರು, ಇನ್ನೊಮ್ಮೆ ಅವನು ನನ್ನ ಮೇಲೆ ಅವ್ರನ್ನ ತನ್ನ ಮೇಲೆ ಪ್ರಹಾರ ಮಾಡೋಕ್ಕಿಂತ ಮುಂಚೆನೇ ನಮ್ಮ ಶಿವಾಜಿ ಮಹಾರಾಜರು ಅಲರ್ಟ್ ಆಗಿ ಅವ್ರ ಕೈಯೊಳಗಿರ್ತಲ್ಲ ವ್ಯಾಘ್ರನಕ, ವ್ಯಾಘ್ರನಕದಿಂದ ಕಿಬ್ಬೊಟ್ಟೆ ಕಿಬ್ಬೊಟ್ಟೆ ಏನಿರ್ತಲ್ಲ ಅದನ್ನ ಹಿಡಿದ್ಬಿಟ್ಟು ಎಳೆದು ಬಿಡ್ತಾರೆ. ಇದನ್ನ ಎಕ್ಸ್ಪೆಕ್ಟ್ ಮಾಡದೆ ಅಫಜಲ್ ಖಾನ ಗಾಡ್ ಹೊಡ್ತಾನ. ಅದನ್ನ ಆ ಕಿಬ್ಬೊಟ್ಟೆ ಘಾಸಿಗೊಳಿಸ್ಬಿಡ್ತದ. ಗಾಯ ಆದ ತಕ್ಷಣ ಏನು ಹಿಡ್ಕೊಂಡಿರ್ತಾನಲ್ಲ ಸಡ್ಲ್ ಮಾಡ್ಬಿಡ್ತಾನೆ, ಸಡ್ಲ ಆ ಕತ್ನ. ಅವಾಗ ಶಿವಾಜಿ ಮಹಾರಾಜರು ಇದೇ ಟೈಮು ಅಂತ ಏನು ಮಾಡ್ತಾರೆ, ಅವರು ತಮ್ಮ ಸೊಂಟದೊಳಗೆ ಬಚ್ಚಿಟ್ಟಿರ್ತಕ್ಕಂಥ ಬಿಚುವ ಬಿಚುವ ಅನ್ನೋ ಒಂದು ಕಿರುಕತ್ತಿಯನ್ನು ತೆಗೆದು ಆ ಅಫಜಲ್ ಖಾನನ ಹೊಟ್ಟಿಗೆ ಇರಿದು ಸರ್ರ ಅಂತ ಎಳಿತಾರೆ. ಎಷ್ಟರ ಮಟ್ಟಿಗೆ ಇರ್ತದಪ್ಪ ಅಂತಂದ್ರೆ ಆ ಎಳೆದಿದ್ದ ಹೊಡೆತಕ್ಕೆ ಈ ಅಫಜಲ್ ಖಾನ್ ಕರಳೆಲ್ಲ ಕಿತ್ಕೊಂಡು ಹೊರಗೆ ಬರ್ತಾರೆ. ಹೊರಗೆ ಬಂದು ಏನು ಧಾರಾಕಾರ ರಕ್ತ ಶುರು ಹರಿಲಿಕ್ಕೆ ಶುರು ಆಗ್ತದೆ. ಅಫಜಲ್ ಖಾನ ಒಂದು ಸರ್ತಿ ಜೋರಾಗಿ ಕಿರಿಸ್ತಾನ್ರ. ಯಾಕಂದ್ರೆ ಎಕ್ಸ್ಪೆಕ್ಟೇ ಮಾಡಿರಂಗಿಲ್ಲರವ, ಎಕ್ಸ್ಪೆಕ್ಟೇ ಮಾಡಿರಂಗಿಲ್ಲವ. ಅವೇನು ಅನ್ಕೊಂಡ್ಬಿಡ್ತಾನ, ಬರ್ತಾನ ಏನಿವ ನನ್ಕಿಂತ ಹಿಂಗೆ ಮುಂದಿದಾನ, ಇವನ್ ಆರಾಮಾಗಿ ಹಿಡಿದು ಹೊಡೆದು ಬಿಡೋಣ, ಮುಗಿದ ಕೆಲಸ ಅನ್ಕೊಂಡ್ಬಿಟ್ಟಿರ್ತಾನ. ಅದೆಲ್ಲ ಉಲ್ಟಾಗಿ ಹೋಗ್ಬಿಡ್ತದೆ. ಆ ವ್ಯಾಘ್ರನಕ ದೊಡ್ಡ ಕೆಲಸ ಮಾಡ್ತದೆ ರೀ ಶಿವಾಜಿ ಮಹಾರಾಜರಿಗೆ. ಏನು ಕಿಬ್ಬೊಟ್ಟೆಗೆ ಹಾಕ್ತಾರಲ್ಲ ಅದನ್ನ ಒಂದು ನೋವಿಗೆ ಅಫಜಲ್ ಖಾನ್ ಸಡ್ಲಾಗಿ ಹೋಗ್ಬಿಡ್ತದೆ. ಸಡ್ಲಾದ ತಕ್ಷಣ ಇದೇ ಟೈಮ್ ಅಂದ್ಬಿಟ್ಟು ನಮ್ಮ ಶಿವಾಜಿ ಮಹಾರಾಜರು ಹೊಟ್ಟೆಗೆ ಹಾಕಿದ ತಕ್ಷಣ ಅವ್ನ ಕರಳೆಲ್ಲ ಹೊರಗಡೆ ಬಂದು ಧಾರಾಕಾರ ರಕ್ತ ರೀ.
ಕಿರಿಸ್ತಿರ್ತಾನ. ಈ ಅಫಜಲ್ ಖಾನನ ದೂತ ಏನು ಕೃಷ್ಣಾಜಿ ಭಾಸ್ಕರ ಇರ್ತಾನ ನೋಡ್ರಿ, ಅವ ಏನು ಮಾಡ್ತಾನ, ಈ ಅಫಜಲ್ ಖಾನ್ ಅವನ ಕೈ ಖಡ್ಗ ಕೊಟ್ಟಿರ್ತಾನಲ್ರಿ, ಅದನ್ನು ತಗೊಂಡು ನಮ್ಮ ಶಿವಾಜಿ ಮಹಾರಾಜರ ಮೇಲೆ ಪ್ರಹಾರ ಮಾಡ್ತಾನೆ, ಅವ್ರ ಮೇಲೆ ಹೊಡಿಲಿಕ್ಕೆ ಬರ್ತಾನೆ. ಶಿವಾಜಿ ಮಹಾರಾಜರು ಹೇಳ್ತಾರ, ನೋಡು ಕೃಷ್ಣಾಜಿ ಭಾಸ್ಕರ, ನಾನು ಬ್ರಾಹ್ಮಣರ ಮೇಲೆ ಕೈ ಮಾಡಂಗಿಲ್ಲ, ನಾನು ಬ್ರಾಹ್ಮಣರ ಹತ್ಯೆ ಮಾಡಂಗಿಲ್ಲ, ನಿನ್ನನ್ನು ಕ್ಷಮೆ ಮಾಡೀನಿ, ನೀನು ಹೋಗ್ಬಿಡು ಅಂತ ಹೇಳಿದ್ರು ಈ ಧರ್ಮ ಧರ್ಮಾಭಿಮಾನ ಇಲ್ಲದ ಮತ್ತು ಸ್ವಾಭಿಮಾನ ಇಲ್ಲದ ಈ ಮೂರ್ಖ ಕೃಷ್ಣಾಜಿ ಭಾಸ್ಕರ, ಈ ಮೂರ್ಖ ಬ್ರಾಹ್ಮಣ ಕೃಷ್ಣಾಜಿ ಭಾಸ್ಕರ ಮತ್ತೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗ್ತಾನೆ. ಅವಾಗ ನಮ್ಮ ಗೋಪಿನಾಥ್ ಪಂತ್ರ ಏನು ಮಾಡ್ತಾರ, ಈ ಅಫಜಲ್ ಖಾನ್ ಬೆಟ್ಟಿಗಿಂತ ಮುಂಚೆ ಅವ್ರೇನು ಖಡ್ಗ ಕೊಟ್ಟಿರ್ತಾರಲ್ಲ ನಮ್ಮ ಶಿವಾಜಿ ಮಹಾರಾಜರು, ಆ ಖಡ್ಗನ ತಂದು ಶಿವಾಜಿ ಮಹಾರಾಜರ ಕೈಯಾಗ ಕೊಡ್ತಾರೆ. ಮತ್ತೆ ಹೇಳ್ತಾರೆ ಶಿವಾಜಿ ಮಹಾರಾಜರು, ಬೇಡ, ಕ್ಷಮ ಮಾಡಿ ಹೋಗ್ಬಿಡು, ನಾನು ಬ್ರಾಹ್ಮಣ ಹತ್ಯೆ ಮಾಡಂಗಿಲ್ಲ. ಕೇಳಂಗಿಲ್ರಿ ಅವ. ಈ ಗೋಬ್ರಾಹ್ಮಣ ರಕ್ಷಕ ನಮ್ಮ ಶಿವಾಜಿ ಮಹಾರಾಜರ್ಕಿಂತಲೂ ಈ ಗೋ ಗೋಬ್ರಾಹ್ಮಣ ಹಂತಕ ಮತ್ತು ಮೂರ್ತಿ ಭಂಜಕನ ಸೇವೆನೇ ಅವನಿಗೆ, ಈ ಅಫಜಲ್ ಖಾನ್ ಸೇವೆನೇ ದೊಡ್ಡದನಿಸ್ಬಿಡ್ತದೆ. ಅದಕ್ಕೆ ಹೇಳಿದ್ನಲ್ರಿ, ಇದು ಏನಪ್ಪಾ ಅಂದ್ರೆ ಧರ್ಮ ಯಾವುದು ಧರ್ಮಾಭಿಮಾನ ಇಲ್ಲಿರ್ತಕ್ಕಂಥ ಈ ಸ್ವಾಭಿಮಾನ ಶೂನ್ಯ ಕೃಷ್ಣಾಜಿ ಭಾಸ್ಕರ ಕ್ಷಮೆಗೆ ಅರ್ಹನಲ್ಲ ಅಂತ ನಮ್ಮ ಶಿವಾಜಿ ಮಹಾರಾಜರು ಡಿಸೈಡ್ ಮಾಡಿ ಕೃಷ್ಣಾಜಿ ಭಾಸ್ಕರನು ಅಲ್ಲೇ ಮುಗಿಸ್ತಾರೆ. ಇನ್ನು ಈ ಅಫಜಲ್ ಖಾನ ಈ ಕರಳೇನು ಚೆಲ್ಲಿರ್ತಾವ್ರ ತುಂಬಿಕೊಂಡು ಕಿರ್ಚ್ಕೊಂಡು ಹೊರಗಡೆ ಬರ್ತಾನ. ಅಷ್ಟೊತ್ತಿಗೆ ಹಿಂದ್ಗಡೆಯಿಂದ ಈ ಸೈಯದ್ ಬಂಡ ಅಫಜಲ್ ಖಾನ್ ಬಲಗೈ ಬಂಟ ಏನಿರ್ತಾನಲ್ರಿ, ಹಿಂದಿನಿಂದ ಬಂದು ನಮ್ಮ ಶಿವಾಜಿ ಮಹಾರಾಜರ ಮೇಲೆ ಪ್ರಹಾರ ಮಾಡ್ತಾನೆ. ಮುಂದೇನಾಗ್ತದ, ಆ ಬಂಡಾನಿಂದ ಶಿವಾಜಿ ಮಹಾರಾಜರಿಗೆ ಏನಾದರೂ ಹಾನಿ ಆಗ್ತದೋ ಏನೋ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ. ಅಲ್ಲಿ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ನೋಟಿಫಿಕೇಷನ್ ಗಂಟೆ ಐತಲ್ರಿ, ಅದಕ್ಕೊಂದು ಹಾಕ್ರಿ. ಆಮೇಲೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಎಪಿಸೋಡ್ದೊಳಗೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ.